ನಮಸ್ಕಾರ ರೀ, ಹೆಂಗಿದ್ರಿ ಎಲ್ಲರೂ? ಈ ಬ್ಯಾಸ್ಗೆ ಕಾಲ ಶುರು ಆಯ್ತಂದ್ರೆ ನಾವೆಲ್ಲ ಹೆಣ್ಮಕ್ಳು ಹಪ್ಪಳ, ಸಂಡ್ಗಿ, ಚಿಪ್ಸ್, ಬಳಕದ ಮೆಣಸಿನ್ಕಾಯಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಳೋ ತಯಾರಿ ಒಳಗೆ ಇರ್ತೇವೆ ರೀ. ಯಾಕಂದ್ರೆ ಬ್ಯಾಸ್ಗೆ ಒಳಗೆ ಇವೆಲ್ಲ ಒಣಗ್ದಂಗೆ ಬೇರೆ ಸೀಸನ್ ಒಳಗೆ ಅಷ್ಟು ಕರೆಕ್ಟಾಗಿ ಒಣಗೋದಿಲ್ಲ. ಆಮೇಲೆ ಬ್ಯಾಸ್ಗೆ ಕಾಲದಾಗ ಏನು ಮಾಡ್ದಂಥ ಹಪ್ಪಳ, ಸಂಡ್ಗಿ, ಚಿಪ್ಸ್ ಅಥವಾ ಬಳಕದ ಮೆಣಸಿನ್ಕಾಯಿ ಇವ ಜಾಸ್ತಿ ದಿನ ಬರ್ತಾವೆ ನೋಡ್ರಿ. ಸೊ ಇವತ್ತು ನಿಮಗೆ ನಾನು ಆಲೂಗಡ್ಡೆ ಚಿಪ್ಸ್ ಮಾಡೋದು ಹೆಂಗೆ ಅಂತ ಹೇಳ್ತೀನಿ. ನಾನು ಇವತ್ತು ಹೇಳೋ ಮೆಥಡ್ ಒಳಗೆ ನೀವು ಆಲೂಗಡ್ಡೆ ಚಿಪ್ಸ್ ಮಾಡಿದ್ರೆ ಆರಾಮ್ಸೆ ಮೂರಿಂದ ನಾಲ್ಕು ವರ್ಷದವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು. ಕೆಲವೊಮ್ಮೆ ಆಲೂಗಡ್ಡೆ ಚಿಪ್ಸ್ ಮಾಡುವಾಗ ಒಂದು ಸ್ವಲ್ಪ ಮಿಸ್ಟೇಕ್ಸ್ ಆಗ್ತಾವೆ ರೀ. ಚಿಪ್ಸ್ ಮಾಡೋ ಆಗಿಂದ ಒಣಗಿ ಹಾಕೋವರೆಗೂ ಕರೆಕ್ಟಾಗಿ ಕಲರ್ ಇರ್ತೈತಿ. ಚಿಪ್ಸ್ ಒಣಗಿದ ಕೂಡಲೇ ಕಲರ್ ಕಪ್ಪಾಗಿಬಿಡ್ತೈತಿ. ಇವನ್ ಫ್ರೈ ಮಾಡೋ ಆಗಿಂದನೂ ಚಿಪ್ಸ್ ಕಪ್ಪು ಕಲರ್ ಇರ್ತೈತಿ. ಆಮೇಲೆ ಟೇಸ್ಟು ಅಷ್ಟೊಂದು ಕರೆಕ್ಟ್ ಇರೋದಿಲ್ಲ ರೀ. ಸೊ ಇವತ್ತು ನಿಮಗೆ ನಾನು ಎಲ್ಲ ಪ್ರಾಬ್ಲಮ್ಗೂ ಸೊಲ್ಯೂಷನ್ ಹೇಳ್ತೀನಿ. ನಡೀರಿ, ಆಲೂಗಡ್ಡೆ ಚಿಪ್ಸ್ ಮಾಡೋದು ಹೆಂಗಂತ ನೋಡೋಣ. ಈಗ ನಾನು ಎರಡು ಕೆ ಜಿ ಅಷ್ಟು ಆಲೂಗಡ್ಡೆ ತೊಗೊಂಡೇನಿ ರೀ. ಆಲೂಗಡ್ಡೆದ ಸಿಪ್ಪೆ ಎಲ್ಲ ಕ್ಲೀನ್ ಮಾಡ್ಕೊಂಡೀನಿ. ಆಮೇಲೆ ಆಲೂಗಡ್ಡೆ ಒಳಗೆ ಎರಡು ಮೂರು ಥರ ಇರ್ತಾವೆ. ನೀವು ಈ ಥರ ವೈಟ್ ಕಲರ್ ಆಲೂಗಡ್ಡಿನ ತೊಗೋಬೇಕಾ. ಲೈಟ್ ಯೆಲ್ಲೋಯಿಶ್ ಆಲೂಗಡ್ಡೆ ಇರ್ತಾವೆ, ಅವ್ನ ಚೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಚಿಪ್ಸ್ ಮಾಡೋಕೆ. ಸಿಪ್ಪೆ ಎಲ್ಲ ತೆಗ್ದೇನೈತಲ್ಲ ಈ ಥರ ನೀರೊಳಗೆ ಇಟ್ಕೊಂಡಿರ್ಬೇಕು ರೀ. ಯಾಕಂದ್ರೆ ಆಲೂಗಡ್ಡೆ ಬೇಗ ಕಪ್ಪಾಗಿಬಿಡ್ತಾವೆ. ಆಮೇಲೆ ಚಿಪ್ಸ್ ಮಾಡೋಕೆ ಸ್ಟಾರ್ಟ್ ಮಾಡ್ಬೇಕು. ಚಿಪ್ಸ್ ಮಾಡೋ ಮುಂದೆ ಏನೈತಲ್ಲ ರೀ, ಈ ಥರ ನೀರು ರೆಡಿ ಇಟ್ಕೋಬೇಕು. ನಾವು ಮಾಡಿದ ಚಿಪ್ಸ್ ಈ ಥರ ಸೀದಾ ನೀರೊಳಗೆ ಬೀಳ್ಬೇಕು ರೀ. ಅದು ಸಪ್ರೇಟ್ ಒಂದು ಪ್ಲೇಟ್ನಾಗ ನಾವು ಚಿಪ್ಸ್ ಮಾಡ್ಕೊಂಡು ಆಮೇಲೆ ನೀರೊಳಗೆ ಹಾಕ್ಕೊಂಡು ತೊಳಿತೀವಿ ಅಂತಂದ್ರೆ ಬೇಗ ಕಪ್ಪಾಗ್ಬಿಡ್ತಾವೆ. ನಾವು ಎಷ್ಟು ಅದನ್ನು ಚಿಪ್ಸ್ ಕ್ಲೀನ್ ಮಾಡಿದರೂ ಅದು ಕಪ್ಪು ಹಂಗೆ ಇರ್ತೈತಿ. ಆಮೇಲೆ ಈ ಚಿಪ್ಸ್ ಎಲ್ಲ ಮಾಡೋದು ಆಗಿಂದ ಎರಡು ಮೂರು ಸಾರಿ ನೀರು ಚೇಂಜ್ ಮಾಡಿ ಆಲೂಗಡ್ಡೆ ಚಿಪ್ಸ್ನ ಕ್ಲೀನಾಗೆ ವಾಶ್ ಮಾಡ್ಕೊಂಬಿಡ್ಬೇಕು ರೀ. ಯಾಕಂದ್ರೆ ಆಲೂಗಡ್ಡೆ ಒಳಗೆ ಜಾಸ್ತಿ ಸ್ಟಾರ್ಚ್ ಇರ್ತೈತಲ್ಲ, ಸ್ಟಾರ್ಚ್ ಹೋಗೋವರೆಗೂ ಅಂದ್ರೆ ಇದ್ರೊಳಗಿನ ನೀರು ಸ್ವಲ್ಪ ತಿಳಿ ಆಗೋವರೆಗೂ ವಾಶ್ ಮಾಡ್ಕೊಂಡ್ರೆ ಸಾಕಾಗ್ತೈತಿ. ಹಿಂಗೆ ಮಾಡೋದ್ರಿಂದ ಏನೈತಲ್ಲ, ಆಲೂಗಡ್ಡೆ ಚಿಪ್ಸನ್ನು ನೀವು ಐದರಿಂದ ನಾಲ್ಕು ವರ್ಷದವರೆಗೂ ಆರಾಮ್ಸೆ ಸ್ಟೋರ್ ಮಾಡಿ ಇಟ್ಕೋಬೋದು. ನಾಲ್ಕೈದು ವರ್ಷ ಆದ್ರೂ ಚಿಪ್ಸ್ ಕಪ್ಪಾಗೋದಿಲ್ಲ, ಟೇಸ್ಟು ಅಷ್ಟು ಕರೆಕ್ಟ್ ಇರ್ತೈತೆ ರೀ. ಆಮೇಲೆ ಈ ಚಿಪ್ಸ್ ಮಾಡೋಕೆ ಜಾಸ್ತಿ ಟೈಮ್ ಏನು ಹಿಡಿಯೋದಿಲ್ಲ ರೀ. ನಿಮ್ಮ ಮನೆಯೊಳಗೆ ಜಾಸ್ತಿ ಜನ ಅದಿರಿ ಅಂತಂದ್ರೆ ಐದರಿಂದ ಆರು ಕೆ ಜಿ ಆಲೂಗಡ್ಡೆದು ಚಿಪ್ಸ್ ಅಟ್ ಎ ಟೈಮ್ ಮಾಡ್ಬೋದು ರೀ. ಯಾಕಂದರೆ ಇವು ಒಂದೇ ದಿನದೊಳಗೆ ಆಲೂಗಡ್ಡೆ ಚಿಪ್ಸ್ ಅಷ್ಟು ಒಣಗ್ತಾವಲ್ಲ, ಅಟ್ ಎ ಟೈಮ್ ಐದಾರು ಕೆ ಜಿ ಚಿಪ್ಸ್ನ ಆರಾಮ್ಸೆ ಮಾಡ್ಬೋದು. ಈಗ ನಾನು ವಿಡಿಯೋದಾಗ ನಿಮ್ಗೆ ಒಂದೇ ಸತಿ ನಾನು ವಾಶ್ ಮಾಡೋದು ತೋರಿಸೇನಿ. ಆದರೆ ನಾನು ಎರಡರಿಂದ ಮೂರು ಸಾರಿ ನೀರನ್ನ ಚೇಂಜ್ ಮಾಡಿ ಆಲೂಗಡ್ಡೆ ಚಿಪ್ಸ್ ಅಷ್ಟನ್ನು ವಾಶ್ ಮಾಡ್ಕೊಂಡೇನಿ. ಈಗ ಈ ಥರ ಇವನ್ನ ಆಲೂಗಡ್ಡಿನ ನೀರು ಚೇಂಜ್ ಮಾಡಿ ಚಿಪ್ಸ್ ವಾಶ್ ಮಾಡ್ಕೊಂಡಾಗಿಂದ ಈ ನೀರೊಳಗನ ಚಿಪ್ಸ್ ಇಡೀ ರಾತ್ರಿ ಇರ್ಬೇಕು ರೀ ಇವ. ಅಂದ್ರೆ ಈ ಪ್ರೊಸೆಸ್ ಏನೈತಲ್ಲ, ನೀವು ನೈಟನ್ನು ಮಾಡಿರಿ. ಬೆಳಗ್ಗೆ ಎದ್ದು ಚಿಪ್ಸ್ ಮಾಡಿ ಆಮೇಲೆ ಅವ್ನು ಸ್ವಲ್ಪ ಹೊತ್ತು ನೀರೊಳಗಿಟ್ಟು ಆಮೇಲೆ ಕುದಿಸಿ ಹಾಕೋದ್ರಾಗ ಟೈಮ್ ಆಗ್ತೈತಿ. ಅದ್ರ ಬದಲಿ ಈ ಪ್ರೊಸೆಸ್ ಏನೈತಲ್ಲ ನೈಟ್ ಮಾಡಿದ್ರನ ಚಲೋ ಆಗ್ತೈತಿ. ಆಮೇಲೆ ಫುಲ್ ನೈಟ ಈ ಚಿಪ್ಸ್ ಅಷ್ಟು ನೀರೊಳಗನೆ ಇರ್ಬೇಕು ರೀ. ಅಂದ್ರನ ಜಾಸ್ತಿ ದಿನ ಬರ್ತಾವೆ ರೀ ಇವು ಆಲೂಗಡ್ಡೆ ಚಿಪ್ಸ್. ಸೊ ಅಷ್ಟು ಚಿಪ್ಸನ್ನು ನಾನು ಎರಡು ಮೂರು ಸಾರಿ ಕ್ಲೀನ್ ಮಾಡಿಕೊಂಡೆ ನೋಡಿರಿ. ನೀರು ತಿಳಿ ಆಗೋವರೆಗೂ ನಾನು ಚಿಪ್ಸ್ನ ವಾಶ್ ಮಾಡ್ಕೊಂಡೇನಿ. ಆಮೇಲೆ ಈ ಚಿಪ್ಸ್ ಓವರ್ ನೈಟ್ ನೀರೊಳಗೆ ಇರ್ತೈತಲ್ಲ, ನೀರು ಒಂದು ಸ್ವಲ್ಪ ಜಾಸ್ತಿನೇ ತಗೋರಿ. ಮೇಲೆ ಈ ಥರ ಒಂದು ಪ್ಲೇಟ್ ಇಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ಹೆವಿ ಇದ್ದಿದ್ದು ಏನಾದರೂ ಇಡಬೇಕು. ನಾನು ಒಂದು ಪಾತ್ರೆ ಒಳಗೆ ಒಂದು ಸ್ವಲ್ಪ ನೀರು ಹಾಕಿ ಇಡಾಕತ್ತೀನಿ. ಏನಂತಂದರೆ ಈ ಚಿಪ್ಸ್ ಅಷ್ಟು ನೀರೊಳಗನೆ ಇರಬೇಕು. ಒಂದು ಚಿಪ್ಸ್ ಏನಾದರೂ ಸ್ವಲ್ಪ ಹೊರಗೆ ಬಂತಂತಂದ್ರೆ ಕಪ್ಪಾಗಿಬಿಟ್ಟಿರ್ತೈತೆ ರೀ ಅದು ನೆಕ್ಸ್ಟ್ ಡೇ ಅನ್ನೋರಾಗ. ನೋಡಿರಿ, ಈ ಥರ ಅಷ್ಟು ಚಿಪ್ಸ್ ಮುಳುಗಿರ್ಬೇಕವ ನೀರೊಳಗೆ.
ಈಗ ನೆಕ್ಸ್ಟ್ ಡೇ ಪ್ರೊಸೆಸ್ ಏನಂತಂದ್ರೆ ನಾನು ಎಲ್ಲ ಚಿಪ್ಸನ್ನು ಈ ನೀರೊಳಗಿಂದ ತೆಗೆದುಬಿಡ್ತೀನಿ. ಮತ್ತೊಮ್ಮೆ ಏನು ವಾಶ್ ಮಾಡೋ ಜರೂರತ್ತಿಲ್ಲ ರೀ. ನೋಡಿರಿ ನಿನ್ನೆ ಚಿಪ್ಸ್ ಎಷ್ಟು ಸಾಫ್ಟಾಗಿದ್ದು ನೀರೊಳಗೆ ಹಾಕಿದ ಕೂಡಲೇ ಈ ಥರ ಸ್ವಲ್ಪ ಹಾರ್ಡ್ ಆಗ್ತಾವೆ ರೀ ಚಿಪ್ಸ್. ಈಗ ಅಷ್ಟನ್ನು ನೀರೆಲ್ಲ ಬಸದ ನಾನು ಸಪ್ರೇಟ್ ಮಾಡ್ಕೊಂಬಿಡ್ತೀನಿ. ಈ ಚಿಪ್ಸ್ ಕುದಿಸಿ ಏನು ನಾವು ಬಿಸಿಲೊಳಗೆ ಒಣಗಿ ಹಾಕ್ತೇವಲ್ಲ ರೀ, ಪೂರ್ತಿ ಒಂದು ದಿನದ ಬಿಸಿಲೊಳಗೆ ಒಣಗಿ ಬಿಡಬೇಕು. ಈಗ ಸ್ವಲ್ಪ ಜಾಸ್ತಿ ಬಿಸಿಲೈತಲ್ಲ, ಈವ್ನಿಂಗ್ ಅನ್ನೋರಾಗ ಅಷ್ಟು ಚಿಪ್ಸ್ ಒಣಗಿ ಬಿಡ್ತಾವೆ. ಅದಕ್ಕೆ ಈ ಪ್ರೊಸೆಸ್ ಏನೈತಲ್ಲ ರೀ, ಚಿಪ್ಸ್ ಮಾಡಿ ನೀರೊಳಗಿಡೋ ಪ್ರೊಸೆಸನ್ನು ನೈಟನ್ನು ಮಾಡ್ಕೊಂಬಿಡ್ಬೇಕು. ಈ ಕಂಪಲ್ಸರಿ ಆಲೂಗಡ್ಡೆ ಚಿಪ್ಸ್ ಆರರಿಂದ ಏಳು ತಾಸು ನೀರೊಳಗನೆ ಇರ್ಬೇಕು ರೀ ಇವ. ಅದಕ್ಕೆ ನೈಟ್ ಮಾಡ್ಕೊಂಡ್ರಿ ಅಂತಂದ್ರೆ ಬೆಳಗ್ಗೆ ನಿಮ್ಗೆ ಕೆಲಸ ಈಸಿ ಆಗಿಬಿಡ್ತೈತಿ. ಸೊ ಅಷ್ಟೂ ನಾನು ನೀರೆಲ್ಲ ಬಸದ ಚಿಪ್ಸ್ ಸಪ್ರೇಟ್ ಮಾಡ್ಕೊಂಡೇನಿ. ಈಗ ಒಂದು ಪಾತ್ರೆ ಒಳಗೆ ನೀರು ಕಾಯಕಿಟ್ಟೇನಿ ರೀ. ನಾನು ಎರಡು ಬ್ಯಾಚ್ ಒಳಗೆ ಈ ಅಷ್ಟು ಚಿಪ್ಸ್ನು ಬಾಯ್ಲ್ ಮಾಡ್ಕೋತೀನಿ. ಈಗ ಒಂದು ಸ್ಪೂನಷ್ಟು ಉಪ್ಪು ಹಾಕೇನಿ ರೀ ನಾನು. ಉಪ್ಪನ್ನು ಭಾಳ ಹಾಕೊಳಕ್ಕೆ ಹೋಗ್ಬಾರ್ದು, ಒಂದರಿಂದ ಎರಡು ಸ್ಪೂನ್ ಕರೆಕ್ಟ್ ಆಗ್ತೈತಿ. ಸ್ಟಾರ್ಟಿಂಗ ನಮ್ಗೆ ಉಪ್ಪು ಅನ್ಸೋದಿಲ್ಲ ರೀ ಇವು ಚಿಪ್ಸ್. ಫ್ರೈ ಮಾಡಾಗಿಂದ ಜಾಸ್ತಿ ಉಪ್ಪು ಅನ್ನಿಸ್ತಾವೆ, ಅದಕ್ಕೆ ಜಾಸ್ತಿ ಉಪ್ಪು ಹಾಕಕ್ಕೆ ಹೋಗ್ಬೇಡ್ರಿ. ಆಮೇಲೆ ಈ ಚಿಪ್ಸ್ ಹಾಕೋಕ್ಕಿಂತ ಮುಂಚೆ ನೀರು ಕುದಿಬೇಕು ರೀ. ಕುದಿಯೋ ನೀರೊಳಗೆ ಚಿಪ್ಸ್ ಹಾಕ್ಕೊಂಬಿಡ್ಬೇಕು. ಗ್ಯಾಸ್ ಹೈ ಫ್ಲೇಮ್ ಇಟ್ಕೊಂಡು ಆರರಿಂದ ಏಳು ನಿಮಿಷ ಈ ಚಿಪ್ಸ್ನ ಕುದಿಸ್ಕೋಬೇಕ್ರಿ. ನಿಮಗೆ ತೋರಿಸ್ತೇನೆ ನಾನು ಎಲ್ಲಿವರೆಗೂ ಈ ಚಿಪ್ಸ್ನ ಕುದಿಸ್ಕೋಬೇಕಂತ. ಆಮೇಲೆ ಏನೈತಲ್ಲ, ಮ್ಯಾಲೆ ಕ್ಲೋಸ್ ಮಾಡಿ ಈ ಚಿಪ್ಸ್ನ ಕುದಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಓಪನ್ ಇಟ್ಟನ್ನು ಕುದಿಸ್ಕೊರಿ, ಬೇಗ ಕುದಿತಾವ. ಸೊ ನೋಡಿರಿ, ನಾನು ಆರರಿಂದ ಏಳು ನಿಮಿಷ, ಜಾಸ್ತಿ ಅಂದ್ರೆ ಗ್ಯಾಸ್ ನಿಮ್ದು ಲೋ ಐತಿ ಅಂತಂದ್ರೆ ಇನ್ನೊಂದು ಎರಡು ನಿಮಿಷ ಎಕ್ಸ್ಟ್ರಾ ಕುದಿಸ್ಕೊರಿ ನೀವು. ಆರು ಏಳು ನಿಮಿಷ ನಾನಂತ್ರ ಕುದಿಸ್ಕೊಂಡೇನಿ. ನೋಡಿರಿ ಈ ಥರ ಕುದಿಬೇಕ್ರಿ. ಹಿಂಗೆ ಫೋಲ್ಡ್ ಮಾಡಿದ ಕೂಡಲೇ ಚಿಪ್ಸ ಮುರಿಬ್ಯಾಡ್ದ್ರಿ. ಆಮೇಲೆ ಇತ್ತಾಗಿ ಚಿಪ್ಸ್ ಸಾಫ್ಟು ಆಗಿರ್ಬೇಕು ರೀ. ನೋಡಿರಿ ಈ ಥರ ಈ ಚಿಪ್ಸ್ ಏನೈತಲ್ಲ ಆರು ಏಳು ನಿಮಿಷದಕ್ಕಿಂತ ಕಡಿಮೆ ಮಾತ್ರ ಕುದಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಸ್ವಲ್ಪ ಹಸಿ ಉಳಿದ್ಬಿಟ್ಟು ಅಂತಂದ್ರೆ ಚಿಪ್ಸ್ ಒಣಗಿಂದ ಕಪ್ಪು ಕಲರ್ ಬಂದುಬಿಡ್ತಾವೆ. ಸೊ ಈಗ ನಾನು ಕುದಿಸ್ಕೊಂಡೇನಿ, ಇನ್ನು ಜಾಸ್ತಿ ಏನು ಕುದಿಸ್ಕೊಳ್ಳೋದಿಲ್ಲ, ಅಷ್ಟು ನೀರೊಳಗಿಂದ ಚಿಪ್ಸನ್ನು ಸಪ್ರೇಟ್ ಮಾಡ್ಕೊಂಬಿಡ್ತೀನಿ. ಒಂದು ಸ್ಟ್ರೈನರ್ ಒಳಗೆ ಹಾಕ್ಕೊಂಬಿಡ್ತೀನಿ ರೀ. ಯಾಕಂದ್ರೆ ಎಕ್ಸಸ್ ನೀರು ಏನಾರು ಇತ್ತಂದ್ರೆ ಎಲ್ಲ ಬಸಿತೈತಿ, ನಮ್ಗೆ ಒಣಗಿ ಹಾಕೊಂಬಂದು ಈಸಿ ಅನ್ನಿಸ್ತೈತಿ. ಈಗ ನೆಕ್ಸ್ಟ್ ಬ್ಯಾಚ್ ಏನು ಚಿಪ್ಸ್ ನಾವು ಕುದಿಸ್ಕೋತೇವಲ್ಲ, ಆವಾಗ ಒಂದು ಅರ್ಧ ಸ್ಪೂನಷ್ಟು ಎಕ್ಸ್ಟ್ರಾ ಉಪ್ಪು ಹಾಕ್ಕೊಂಡು ಕುದಿಸ್ಕೊರಿ. ಯಾಕಂದ್ರೆ ಫಸ್ಟ್ ಏನು ಉಪ್ಪು ಹಾಕಿರ್ತೈತಲ್ಲ ಅದನ್ನು ಈ ಚಿಪ್ಸ್ ಅಷ್ಟು ಉಪ್ಪು ಅಬ್ಸರ್ವ್ ಮಾಡ್ಕೊಂಡಿರ್ತೈತಿ. ಇನ್ನೊಂದು ಅರ್ಧ ಸ್ಪೂನಷ್ಟು ಎಕ್ಸ್ಟ್ರಾ ಉಪ್ಪು ಹಾಕ್ಕೊಂಡು ಕುದಿಸ್ಕೊರಿ. ಈ ಚಿಪ್ಸ್ ಕುದಿಸಿ ಒಣಗಿ ಹಾಕಕ್ಕೆ ತೊಗೊಂಬರೋರಾಗ ಟೈಮ್ ಏಯ್ಟ್ ತರ್ಟಿ ಮೇಲೆ ಆಗಿತ್ತು. ಈಗ ಇಂಥ ಪರಿ ಬಿಸಿಲೈತ್ರಿ ಏಯ್ಟ್ ತರ್ಟಿಗೆ ಇಲ್ಲಿ. ಈಗ ನಾನು ಏನು ಮಾಡ್ತೇನೆ ಅಂದ್ರೆ ಒಂದು ಅರ್ಬಿ ಹಾಕೇನ್ರಿ, ಅದ್ರ ಮೇಲೆ ಈ ಥರ ಒಂದು ಪ್ಲಾಸ್ಟಿಕ್ ಕವರ್ ಹಾಕ್ಕೊಂಡೇನಿ. ಹಿಂಗೆ ಪ್ಲಾಸ್ಟಿಕ್ ಕವರ್ ಮೇಲೆ ಚಿಪ್ಸ್ ಒಣಗಿ ಹಾಕಿದ್ರೆ ಅಂಟ್ಕೊಳ್ಳೋದಿಲ್ಲ ರೀ ಅವು ಕವರಿಗೆ, ಬೇಗ ಬಿಟ್ಕೊಂಡ್ಬಿಡ್ತಾವೆ ಒಣಗಿಂದ. ಆಮೇಲೆ ಈ ಚಿಪ್ಸ್ ಒಣಗಿ ಹಾಕ್ಕೊಳ್ಳುವಾಗ ನೀಟಾಗೆ ಒಣಗಿ ಹಾಕ್ಬೇಕು ರೀ. ಒಂದ್ರ ಮೇಲೆ ಒಂದು ಆಲೂಗಡ್ಡೆ ಚಿಪ್ಸ್ ಹಾಕಕ್ಕೆ ಹೋಗ್ಬೇಡ್ರಿ, ಒಣಗಿದ ಕೂಡಲೇ ಒಂದಕ್ಕೊಂದು ಅಂಟ್ಕೊಂಡ್ಬಿಡ್ತಾವೆ, ಬಿಟ್ಕೊಳ್ಳೋದನ್ನೇ ಇಲ್ಲರಿ ಅವು. ಆಮೇಲೆ ಚಿಪ್ಸನ್ನು ಒಣಗಿ ಹಾಕ್ಕೊಳ್ಳೋದನ್ನು ಒಂದು ಸ್ವಲ್ಪ ಕಷ್ಟದ ಕೆಲಸ ಆಗ್ತೈತಿ. ಯಾಕಂದ್ರೆ ಒಂದೊಂದು ಚಿಪ್ಸನ್ನು ನೀಟಾಗಿ ಪೇಷನ್ಸ್ಲೆ ಅರೇಂಜ್ ಮಾಡ್ಕೊತ ಹೋಗ್ಬೇಕು. ಅದಕ್ಕೆ ನಾನು ಏನು ಮಾಡೇನಂದ್ರೆ ಎರಡು ಕೆ ಜಿ ಅಷ್ಟು ಆಲೂಗಡ್ಡೆ ಚಿಪ್ಸ್ ಮಾಡ್ಕೊಂಡೇನಿ. ನಿಮ್ಮ ಮನೆಯೊಳಗೆ ಜಾಸ್ತಿ ಜನ ಅದಾರ ಅಂತಂದ್ರೆ ನೀವು ಆರು ಏಳು ಕೆ ಜಿ ಚಿಪ್ಸ್ನ ಆರಾಮ್ಸೆ ಮಾಡ್ಬೋದು, ಕೆಲಸನೂ ಭಾಳ ಫಾಸ್ಟ್ ಆಗ್ತೈತಿ. ಸೊ ನಾನು ಇನ್ನಷ್ಟು ಚಿಪ್ಸ್ ಒಣಗಿ ಹಾಕಿ ಮುಗ್ಸೋರಾಗ ಆಲ್ಮೋಸ್ಟ್ ಟೈಮ ನೈನ್ ತರ್ಟಿನೇ ಆಗಿತ್ತು ರೀ. ಯಾಕಂದ್ರೆ ಒಂದೊಂದು ಚಿಪ್ಸ್ ಒಣಗಿ ಹಾಕ್ಬೇಕಲ್ಲ, ಸ್ವಲ್ಪ ಟೈಮ್ ಹಿಡಿತೈತಿ. ನನಗೆ ಹೆಲ್ಪ್ ಮಾಡೋಕ್ಕಂತ ನನ್ನ ಹಸ್ಬೆಂಡ್ ಬಂದಿದ್ದಾರೆ.
ಸೊ ನೋಡ್ರಿಲ್ಲೇ ಈ ಥರ ನೀಟಾಗಿ ಅಷ್ಟು ಆಲೂಗಡ್ಡೆ ಚಿಪ್ಸ್ನ ಒಣಗಿ ಹಾಕ್ಕೊಂಡೀವಿ. ಈವ್ನಿಂಗ್ವರೆಗೂ ಎಲ್ಲ ಚಿಪ್ಸ್ ಒಣಗಿ ಬಿಡ್ತಾವ್ರಿ. ಒಣಗಿದ ಕೂಡಲೇ ಇವನ್ನ ಇಮಿಡಿಯೇಟ್ ಸ್ಟೋರ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇನ್ನೂ ಒಂದಿನ ಬೇರೆ ಯಾವುದಾದ್ರೂ ಪಾತ್ರೆ ಒಳಗೆ ಹಾಕಿ ಆಲೂಗಡ್ಡೆ ಚಿಪ್ಸ್ನ ಇನ್ನೂ ಒಂದಿನ ಒಣಗಿಸ್ಕೋಬೇಕು. ನೋಡ್ರಿ, ಈವ್ನಿಂಗ್ವರೆಗೂ ಇವು ಒಣಗಿದ ಕೂಡಲೇ ಅಗದಿ ಕ್ರಿಸ್ಪ್ ಆಗಿರ್ತಾವೆ. ಈ ಥರ ಮುರಿದ್ರೆ ಈಸಿಯಾಗಿ ಮುರಿತಾವೆ ನೋಡ್ರಿ ಹಿಂಗೆ. ಬಟ್ ಇವನ್ನ ಇನ್ನೂ ಒಂದಿನ ಒಣಗಿಸ್ಕೋಬೇಕು, ಅಂದ್ರೆ ಒಂದು ಸ್ವಲ್ಪ ದಿನ ಬರ್ತಾವೆ, ಹುಳ ಅದು ಆಗೋದಿಲ್ಲ ರೀ. ಸೊ ನಾನು ಇನ್ನೂ ಒಂದಿನ ಇವನ್ನಷ್ಟು ಆಲೂಗಡ್ಡೆ ಚಿಪ್ಸ್ನ ಒಣಗಿಸ್ಕೊಂಡೇನಿ. ಈಗ ನಿಮ್ಗೆ ಈ ಆಲೂಗಡ್ಡೆ ಚಿಪ್ಸ್ನ ಫ್ರೈ ಮಾಡಿ ತೋರಿಸ್ತೀನಿ ರೀ. ಆಲೂಗಡ್ಡೆ ಚಿಪ್ಸ್ನ ನಾವು ಎಷ್ಟು ತೆಳ್ಳಗೆ ಮಾಡ್ಕೋತೇವಲ್ರಿ, ಫ್ರೈ ಮಾಡಿದ ಕೂಡಲೇ ಇವ ಅಷ್ಟು ಪಳ್ಳಾಗ್ತಾವೆ, ಅಂದ್ರೆ ಹಗುರ ಆಗ್ತಾವೆ ರೀ. ಅಕಸ್ಮಾತ್ ನಾವು ದಪ್ಪ ಮಾಡ್ಕೊಂಡ್ವಿ ಅಂತಂದ್ರೆ ಫ್ರೈ ಮಾಡಿದ ಕೂಡಲೇ ಗಟ್ಟಿ ಆಗ್ತಾವೆ ರೀ ಇವು ಚಿಪ್ಸ್. ಆದಷ್ಟು ತೆಳ್ಳಗನ ಮಾಡ್ಕೊರಿ. ಈ ಚಿಪ್ಸ್ ನೋಡ್ರಿ, ನಾನು ಫೋರ್ ಇಯರ್ಸ್ ಬ್ಯಾಕ್ ಮಾಡಿದ್ವಿ. ಇವ ಕಲರ್ ಒಳಗೆ ಒಂದು ಚೂರು ಸ್ವಲ್ಪ ಸ್ಲೈಟಾಗಿ ಚೇಂಜ್ ಆಗೈತೆ ಅಂದ್ರೂ ಇವು ಫ್ರೈ ಮಾಡಿದ ಕೂಡಲೇ ಟೇಸ್ಟು ಹಂಗೆ ಇರ್ತೈತೆ ರೀ. ಆಮೇಲೆ ಅದೇ ರೀತಿ ಬೆಳ್ಳಗನ ಆಗ್ತಾವೆ ರೀ ಫ್ರೈ ಮಾಡಿದ ಕೂಡಲೇ. ಸೊ ಇದೇ ಪ್ರೊಸೆಸ್ ಒಳಗೆ ನೀವು ಆಲೂಗಡ್ಡೆ ಚಿಪ್ಸ್ ಮಾಡಿದ್ರೆ ಫೋರ್ ಟು ಫೈವ್ ಇಯರ್ಸ್ ನೀವು ಆರಾಮ್ಸೆ ಸ್ಟೋರ್ ಮಾಡ್ಕೋಬೋದು. ಈಗ ಆಯಿಲ್ ಬಿಸಿ ಇಟ್ಟೇನಿ, ನಿಮಗೆ ಫ್ರೈ ಮಾಡಿ ತೋರಿಸ್ತೀನಿ ರೀ. ಆಯಿಲ್ ಏನೈತಲ್ಲ ಫಸ್ಟ್ ಸ್ವಲ್ಪ ಚಲೋ ತಂಗೆ ಕಾದಿರ್ಬೇಕು. ಆಮೇಲೆ ಗ್ಯಾಸ್ ಅಗ್ದಿ ಲೋ ಫ್ಲೇಮ್ ಮಾಡ್ಕೊಂಡು ಈ ಚಿಪ್ಸ್ ಹಾಕೊಂಡ್ ಕೂಡಲೇ ಇಮಿಡಿಯೇಟ್ ಫ್ರೈ ಆದ ಕೂಡಲೇ ತೆಗೆದು ಬಿಡ್ಬೇಕು. ಇಲ್ಲಿಕಂದ್ರೆ ಕೆಂಪಾಗಿ ಫ್ರೈ ಆಗ್ತವೆ ನೋಡಿರಿ. ಈ ಥರ ವೈಟ್ ಕಲರ್ ಆಲೂಗಡ್ಡೆ ಚಿಪ್ಸ್ ರೆಡಿ ಆಗ್ತವೆ. ಜಾಸ್ತಿ ಹೊತ್ತು ಇವ್ನ ಫ್ರೈ ಮಾಡ್ಕೊಂಡ್ರಿ ಅಂತಂದ್ರೆ ಕೆಂಪಾಗ್ತಾವೆ. ಆಯಿಲ್ ಒಳಗೆ ಜಾಸ್ತಿ ಹೊತ್ತು ಬಿಡಕ್ಕೆ ಹೋಗ್ಬೇಡ್ರಿ. ನೋಡಿರಿ, ಆಯಿಲ್ ಒಳಗೆ ಹಾಕಿದ ಕೂಡಲೇ ಇಮಿಡಿಯೇಟ್ ಅಷ್ಟು ಚಿಪ್ಸ್ನ ತೆಗೆದು ಬಿಡಬೇಕು. ಆಮೇಲೆ ಆದಷ್ಟು ಇವನ್ನ ಲೋ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೊರಿ. ಫ್ರೈ ಮಾಡಾಗಿಂದ ನೀವು ಒಂದು ಸ್ವಲ್ಪ ಇದ್ರ ಮೇಲೆ ಕೆಂಪು ಖಾರನ ಸ್ಪ್ರಿಂಕಲ್ ಮಾಡ್ಬೋದು. ಟೇಸ್ಟ್ ಮಾತ್ರ ಮಸ್ತ್ ಅನ್ನಿಸ್ತೈತಿ. ಸೊ ನೀವು ಈ ಬ್ಯಾಸ್ಗೆ ಮುಗಿಯೋರಾಗನ ಈ ಥರ ಆಲೂಗಡ್ಡೆ ಚಿಪ್ಸ್ನ ಮಾಡಿ ನನಗೆ ಕಮೆಂಟ್ ಮಾಡಿರಿ ಹೆಂಗಾಗೈತಿ ಅಂತಂದು. ನನ್ನ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ಇನ್ನೊಂದು ಹೊಸ ರೆಸಿಪಿ ಜೊತೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ಧನ್ಯವಾದಗಳು.